ಈಗ ವಿರಾಟ್ ಕೊಹ್ಲಿ ಜೈಲಿಗೆ ಹೋಗ್ತಾರ? ಅವರು ಅಲ್ಲಿದ್ದರು. Royal Challenge franchise IPL match ಇದು ಒಂದು ಜೂಜಾಟ. ಇದು ಸರ್ಕಾರದ ವ್ಯವಹಾರ ಅಲ್ಲ, ಆದರೆ ಸರ್ಕಾರದ ಪ್ರೋಗ್ರಾಮ್ ಆಯಿತು. Photo shoot, photo shop, video shop ಮಾಡಿದ್ರು ಏನೋ ಗೊತ್ತಿಲ್ಲ. Entire police department including home ministry ಹೊಣೆಗಾರರಾಗ್ತಾರೆ. ಇವ್ರ ಮೇಲೆ ಏನಾಗುತ್ತೆ? ಪ್ರಾಣ ಹೋಯ್ತು. ಈಗ 5 ಲಕ್ಷ 10 ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಅವ್ರ ರೇಟ್ ಅಷ್ಟೇನಾ? ನಿನ್ನೆ ಬೆಂಗಳೂರಲ್ಲಿ ಸ್ಟಾಂಪೇಡಲ್ಲಿ 11 ಜನ ಸತ್ತಿದ್ದಾರೆ. ಸುಮಾರು ಜನರಿಗೆ ತೀವ್ರ ಸ್ವರೂಪದ ಗಾಯಗಳಾಗಿ ಆಸ್ಪತ್ರೆಗಳಲ್ಲಿ ಇದ್ದಾರೆ. ಇದು RCB, RC ಅಂದರೆ Royal Challenge Bengaluru. Royal Challenge ಅನ್ನೋದು ಒಂದು ವಿಸ್ಕಿ ಬಾಟಲನ್ನ ಹೆಸರು. ಮತ್ತು ಫ್ರಾಂಚೈಸ್ ಅಂದರೆ Royal Challenge franchise IPL match ಇದು ಒಂದು ಜೂಜಾಟ. ಈ ಪ್ಲೇಯರ್ಸ್ ಯಾರು ಕ್ರಿಕೆಟ್ ಆಟ ಆಡ್ತಾರೆ, ಇವರೆಲ್ಲ ಏನು ತ್ಯಾಗಿಗಳ ಅಲ್ಲ. ಅವರು ಹರಾಜಾಕಿ ಕೋಟ್ಯಾಂತರ ರೂಪಾಯಿ ತಕ್ಕೊಂಡು ಗೇಮ್ ಆಡುವ ಆಟಗಾರರು. ಅವರು ಇವತ್ತು RCBನಲ್ಲಿ ಇದ್ದಾರೆ. ರೇಟ್ ಜಾಸ್ತಿ ಕೊಟ್ಟರೆ ಮೆಡ್ರಾಸ್ ಸೂಪರ್ ಕಿಂಗ್ಸ್ಗೆ ಹೋಗ್ತಾರೆ, ಇಲ್ಲಾಂದರೆ ಮುಂಬೈ ಇಂಡಿಯನ್ಸ್ ಮ್ಯಾಚ್ಗೆ ಹೋಗ್ತಾರೆ, ಇಲ್ಲಾಂದರೆ ಪಂಜಾಬ್ ಕಿಂಗ್ಸ್ ಇಂಥ ಮ್ಯಾಚ್ಗಳಿಗೆ ಹೋಗ್ತಾರೆ. ಒಂದು ಕಡೆ ಇರೋರಲ್ಲ. ಅದರಲ್ಲಿ ಸುಮಾರು ಆಟಗಾರರು ಕರ್ನಾಟಕದವರ ಅನ್ನೋದನ್ನು ಕೂಡ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಇವರು ಬ್ರ್ಯಾಂಡ್, ರಾಯಲ್ ಚಾಲೆಂಜ್ ಬ್ರ್ಯಾಂಡ್ಗೋಸ್ಕರ ಇವರು ಸೆಲೆಕ್ಟ್ ಆಗಿದ್ದಾರೆ ಅನ್ನೋದು ಕೂಡ ಎಲ್ರಿಗೂ ಗೊತ್ತಿದೆ. ಒಬ್ಬರೊಬ್ಬರು ಪ್ಲೇಯರ್ಸ್ಗೂ ಕೋಟ್ಯಾಂತರ ರೂಪಾಯಿ ದುಡ್ಡು ಬಂದಿರುತ್ತೆ. ಅವರು ಅಹಮದಾಬಾದಲ್ಲಿ ಗೇಮ್ ಆಡಿದರು, ಗೆದ್ದರು. 18 ವರ್ಷದಲ್ಲಿ ಮೊಟ್ಟ ಮೊದಲು ಅವರಿಗೆ ಕಪ್ಪು ಬಂದಿದೆ. ಇದು ಪ್ರೈವೇಟ್ ಅಫೈರ್, ಇದೆಲ್ಲ ಕೂಡ ಖಾಸಗಿ ವಿಷಯ, ಇದು ಸರ್ಕಾರದ ವಿಷಯ ಅಲ್ಲ. ಅವರು ಸರ್ಕಾರಕ್ಕೋಸ್ಕರ ಏನು ಆಡಿಲ್ಲ, ಕರ್ನಾಟಕ ಸ್ಟೇಟಿಗೆ ಏನು ಆಡಿಲ್ಲ. ಕೇವಲ ಒಂದು ಜೂಜಾಟ ಕಂಪ್ನಿಗೋಸ್ಕರ ಆಟ ಆಡಿದ್ದಾರೆ. ಈಗ 3ನೇ ತಾರೀಕು, 4ನೇ ತಾರೀಕು ಅವ್ರಿಗೆ ವಿಜಯ ಪರೇಡ್, ವಿಜಯ ಯಾತ್ರೆ. ಉಪಮುಖ್ಯಮಂತ್ರಿಗಳು ಏರ್ಪೋರ್ಟ್ಗೆ ಹೋಗ್ತಾರೆ, HAL ಏರ್ಪೋರ್ಟ್ಗೆ ಹೋಗ್ತಾರೆ, ಸ್ವಾಗತ ಮಾಡ್ತಾರೆ. ಎಲ್ಲರ ಕೈಯಲ್ಲಿನೂ ರಾಯಲ್ ಚಾಲೆಂಜ್ ಲೋಗೋ ಫ್ಲಾಗ್ ಕೈಯಲ್ಲಿ ಇತ್ತು. ಇದು ಸರ್ಕಾರದ ವ್ಯವಹಾರ ಅಲ್ಲ, ಆದರೆ ಸರ್ಕಾರದ ಪ್ರೋಗ್ರಾಮ್ ಆಯಿತು. Photo shoot, photo shop, video shop ಮಾಡಿದ್ರು ಏನೋ ಗೊತ್ತಿಲ್ಲ.
ಪರ್ಮಿಷನ್ ತಗೊಂಡಿಲ್ಲ, ಇದು ಸರ್ಕಾರದ್ದೇ. RCB permission ಕೇಳಿಲ್ಲ, ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಪರ್ಮಿಷನ್ ಕೇಳಿಲ್ಲ, ಸರ್ಕಾರದೇ ಆರ್ಡರ್. ಪರ್ಮಿಷನ್ ಅಲ್ಲ, ಪೊಲೀಸರಿಗೆ ಆರ್ಡರ್. ಪೊಲೀಸರು ಇಂಟೆಲಿಜೆಂಟಿ ಕಂಪ್ಲೀಟ್ಲಿ ಫೇಲ್ಯೂರ್. ವಿಧಾನಸಭಾ ಹತ್ರ ಫೋಟೋ ಶೂಟ್ ಆಯಿತು, ಗವರ್ನರು ಇದ್ದರು, ಮುಖ್ಯಮಂತ್ರಿ ಇದ್ದರು, ಉಪಮುಖ್ಯಮಂತ್ರಿ ಇದ್ದರು, ಮತ್ತು ಮಂತ್ರಿಗಳು ಇದ್ದರು. ಫೋಟೋ ಶೂಟ್ ಆಯಿತು. ಆದಮೇಲೆ ಅಲ್ಲಿಂದ ಮೆರವಣಿಗೆ ಅಂದರು, ಅದನ್ನು ಕ್ಯಾನ್ಸಲ್ ಮಾಡಿದರು. ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಹೋದರು, ಅಲ್ಲಿ ಕೆಪಾಸಿಟಿ 30,000ರಿಂದ 35,000, ಆದರೆ 3 ಲಕ್ಷ ಜನ ಸೇರಿದ್ದಾರೆ. 3 ಲಕ್ಷ ಜನ ಸೇರಿದ್ದಾರೆ ಅನ್ನೋದು ಪೊಲೀಸರಿಗೆ ಗೊತ್ತಿಲ್ವಾ? ಅದು ಗೇಟ್ ಸಡನ್ನಾಗಿ ಓಪನ್ ಮಾಡಿದ್ದಾರೆ. 30,000 ಕೆಪಾಸಿಟಿಯಲ್ಲಿ 3 ಲಕ್ಷ ಯುವಕರು ನುಗ್ಗಿದ್ದಾರೆ. ಅದರಿಂದ ಯಂಗ್ ಗರ್ಲ್ಸ್, 25 ವಯಸ್ಸು, 13 ವಯಸ್ಸು, 20 ವಯಸ್ಸು, ಎಂಜಿನಿಯರಿಂಗ್ ಸ್ಟೂಡೆಂಟು, ಕ್ರಿಕೆಟ್ ಫ್ಯಾನ್ಸು ಸತ್ತಿದ್ದಾರೆ. ಇದಕ್ಕೆ ಒಳ್ಳೆ ಹೈಪ್, ಈ ಸತಿ ಕನ್ನಡ ಗೆಲ್ಲುತ್ತೆ, ಕರ್ನಾಟಕಕ್ಕೆ ಕಪ್ಪು. ಕರ್ನಾಟಕ ಅಲ್ಲ ಕಂಡ್ರೆ ಇದು ಕಪ್ಪು RCBಗೆ ಅನ್ನೋದು ಕೂಡ ನಿಜ. ಅಂದರೆ ಈ ಸಾವಿಗೆ ಏನು ಕಾರಣ, ಯಾರು ಕಾರಣ? ಇದೇ ರೀತಿ ಕಳೆದ ವರ್ಷ ಹೈದರಾಬಾದಲ್ಲಿ ಆಯಿತು. ಪುಷ್ಪ ಪಿಕ್ಚರ್ ಬಿಡುಗಡೆ ಆದಾಗ ಅಲ್ಲಿ ಒಂದು ಥಿಯೇಟರಲ್ಲಿ ಶೋ ತೋರಿಸಿದ್ರು. ಅಲ್ಲಿ ಅಲ್ಲು ಅರ್ಜುನ್ ಅವ್ರ ಮೇಲೆ culpable homicide not amounting to murder case register ಆಯಿತು, ಬಂಧನ ಆಯಿತು. ಮತ್ತು ಅವರನ್ನ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿದರು, ರಿಮಾಂಡ್ ಆಯಿತು, ಜೈಲಾಯಿತು, ಬೇಲಾಯಿತು. ಈಗ ವಿರಾಟ್ ಕೊಹ್ಲಿ ಜೈಲಿಗೆ ಹೋಗ್ತಾರ? ಅವರು ಅಲ್ಲಿದ್ದರು. ಅವರು ಸ್ಟಾರ್ ವೈಫ್ ಶರ್ಮಾ, ಅನುಷ್ಕಾ ಶರ್ಮಾ ಅವ್ರು ಜೈಲಿಗೆ ಹೋಗ್ತಾರ. ಮತ್ತು ಈ ಪ್ರೋಗ್ರಾಮ್ ಯಾರು ಮಾಡಿದ್ದು, ಫೋಟೋಶೂಟ್ ಯಾರು ತಗೊಂಡಿದ್ದು, ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಹೊಣೆಗಾರರ ಇಲ್ವಾ, commissioner of police, concerned police ಇದಕ್ಕೆ ಹೊಣೆಗಾರ ಇಲ್ವಾ? ಮೆಜಿಸ್ಟ್ರಿಯಲ್ ಎನ್ಕ್ವೈರಿನಲ್ಲಿ ಏನೂ ನಡೆಯೋದಿಲ್ಲ. ಆದರೆ ಇದರಲ್ಲಿ ಹೋಮ್ ಮಿನಿಸ್ಟರ್ ಏನಾದರೂ ಅವರೇ ಹೊಣೆಗಾರರು. Home minister should resign. Home minister ಪೊಲೀಸರನ್ನ control ಮಾಡಿಲ್ಲ, ಇಂಟೆಲಿಜೆನ್ಸಿ ಫೇಲ್ಯೂರು, ಪೊಲೀಸ್ ರಕ್ಷಣೆ failure, failure of the administration, failure of the entire police department including home ministry ಹೊಣೆಗಾರರಾಗ್ತಾರೆ. ಇವ್ರ ಮೇಲೆ ಏನಾಗುತ್ತೆ? ಪ್ರಾಣ ಹೋಯ್ತು. ಈಗ 5 ಲಕ್ಷ 10 ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಅವ್ರ ರೇಟ್ ಅಷ್ಟೇನಾ? ಒಂದೊಂದು ವಿಕ್ಟಿಮ್ಸಿಗೆ 1 ಕೋಟಿ ರೂಪಾಯಿ ಕೊಟ್ಟರೇನು ಕಡಿಮೆನೇ. ಆದ್ದರಿಂದ 1 ಕೋಟಿ ರೂಪಾಯಿ ಕೊಡಬೇಕಂದು ಕೂಡ ಡಿಮಾಂಡ್ ಮಾಡಬೇಕು. ತಪ್ಪು ಏನು ನಡೆದಿದೆ, ತಕ್ಷಣ ಮೊಕದ್ದಮೆ ರಿಜಿಸ್ಟರ್ ಮಾಡಬೇಕು. The case should be registered for culpable homicide not amounting to murder case register ಆಗಬೇಕು. ಆ FIRನ ಮೇಲೆ ತನಿಖೆ ಆಗಬೇಕು. ತನಿಖೆ ಆಗಿಲ್ಲ ಅಂದರೆ ನ್ಯಾಯ ಸಿಗೋದಿಲ್ಲ. ಖಾಸಗಿ ವ್ಯವಸ್ಥೆಯಲ್ಲಿ ಸರ್ಕಾರದ ವ್ಯವಸ್ಥೆ ಯಾಕೆ ಪರ್ಮಿಷನ್ ಯಾಕೆ ಪಡೆದಿಲ್ಲ, ಆದೇಶ ಯಾಕೆ ಮಾಡಲಾಯಿತು, ಇದು ಎಲ್ಲ ವಿಚಾರಣೆಯನ್ನು ಕೂಡ ವಿಚಾರಣೆ ಮಾಡಬೇಕು. ತಪ್ಪು ಯಾರು ಮಾಡಿದ್ರೇನೋ ಹೊಣೆಗಾರರೇ, ಅವ್ರ ಮೇಲೆ ಮೊಕದ್ದಮೆ ದಾಖಲಾಗಿ ಚಾರ್ಜ್ ಶೀಟ್ ಹಾಕಿ ನ್ಯಾಯಾಲಯದಲ್ಲಿ ಟ್ರಯಲ್ ನಡೆದು ಪನಿಷ್ಮೆಂಟ್ ಆಗಬೇಕು ಅನ್ನೋದು ನನ್ನ ಅನಿಸಿಕೆ. Thank you.